ವ್ಯಾಪಾರ ವ್ಯವಹಾರದಲ್ಲಿ ಯಶಸ್ಸು ಸಾಧಿಸಲು ಈ ವಾಸ್ತು ಟಿಪ್ಸ್ ಫಾಲೋ ಮಾಡಿ. ವ್ಯಾಪಾರ ವ್ಯವಹಾರ ಹಾಗೂ ಉದ್ಯಮದಲ್ಲಿ ಯಶಸ್ಸು ಕಾಣಲು ಕೆಲ ಸುಲಭ ಹಾಗೂ ಸರಳ ವಾಸ್ತು ನಿಯಮಗಳನ್ನು ಪಾಲಿಸಬೇಕು ಎನ್ನುತ್ತದೆ ವಾಸ್ತುಶಾಸ್ತ್ರ. ಹಾಗಾದರೆ ಆ ವಾಸ್ತು ನಿಯಮಗಳು ಯಾವುವು ಎಂದು ತಿಳಿಯಿರಿ. ಸಣ್ಣ ವ್ಯಾಪಾರವಾಗಲಿ ದೊಡ್ಡ ಉದ್ಯಮವೇ ಆಗಲಿ ಅದರಿಂದ ಲಾಭ ಗಳಿಸಬೇಕು ಅನ್ನೋದು ಪ್ರತಿಯೊಬ್ಬರ ಆಸೆ. ಪ್ರಯತ್ನವಿಲ್ಲದೆ ಫಲ ಯಾವುದರಿಂದಲೂ ಸಿಗುವುದಿಲ್ಲ. ಹಾಗಂತ ಕೇವಲ ಪ್ರಯತ್ನಗಳಿಂದ ಮಾತ್ರ ಹಣ ಗಳಿಸಲು ಸಾಧ್ಯವಿಲ್ಲ. ಯಾವುದೇ ಕೆಲಸದಲ್ಲಿ ಪ್ರಯತ್ನಗಳು ಫಲ ನೀಡಬೇಕಾದರೆ ಅದಕ್ಕೆ ದೇವರ ಅನುಗ್ರಹ ಬೇಕಾಗುತ್ತದೆ. ಹಾಗೆಯೇ ವ್ಯವಹಾರ ಮಾಡುವ ಸ್ಥಳ ಹಾಗೂ ಅದರ ದಿಕ್ಕು ಸರಿಯಾಗಿದ್ದಾಗ ಮಾತ್ರ ಅದು ಅಂದುಕೊಂಡಂತೆ ಫಲ ನೀಡಲಿದೆ. ತಪ್ಪಾದ ಸ್ಥಳದಲ್ಲಿ ವ್ಯಾಪಾರ ವ್ಯವಹಾರ ನಡೆಯುತ್ತಿದ್ದರೆ ಅದರಿಂದ ಲಾಭವಾಗುವುದಕ್ಕಿಂತ ನಷ್ಟವಾಗುವುದೇ ಹೆಚ್ಚು. ಹಾಗಾದರೆ ವಾಸ್ತುಶಾಸ್ತ್ರದ ಪ್ರಕಾರ ವ್ಯಾಪಾರ ವ್ಯವಹಾರ ಹಾಗೂ ಉದ್ಯಮದಲ್ಲಿ ಯಶಸ್ಸನ್ನು ಪಡೆಯಲು ಬಯಸಿದರೆ ಯಾವ ವಿಷಯಗಳನ್ನು ಗಮನದಲ್ಲಿ ಇಟ್ಟುಕೊಂಡಿರಬೇಕು ಎಂದು ತಿಳಿಯೋಣ. ಸಣ್ಣ ಹೂಡಿಕೆಯಿಂದ ದೊಡ್ಡ ಆದಾಯ, ಕಡಿಮೆ ಶ್ರಮದಿಂದ ಹೆಚ್ಚು ಲಾಭ ಗಳಿಸಬೇಕು ಅನ್ನೋ ಹಂಬಲ ಎಲ್ಲರಿಗೂ ಇರುತ್ತದೆ. ಆದರೆ ಅದೆಷ್ಟೋ ಜನರ ವಿಚಾರದಲ್ಲಿ ಹೀಗಾಗುವುದಿಲ್ಲ. ಹೆಚ್ಚು ಶ್ರಮ ಕಡಿಮೆ ಲಾಭ, ಹೆಚ್ಚು ಹಣ ಹೂಡಿಕೆಯಿಂದ ಆದಾಯ ಕಡಿಮೆ ಆಗುವುದೇ ಜಾಸ್ತಿ. ಈ ಏರಿತಗಳಿಗೆ ವಾಸ್ತು ದೋಷವಿರಬಹುದು ಎನ್ನುತ್ತದೆ ವಾಸ್ತುಶಾಸ್ತ್ರ. ಇಂತಹ ಸಮಸ್ಯೆಗಳಿಗೆ ನೀವು ಕೂಡ ಗುರಿಯಾಗಿದ್ದರೆ ಕೆಲ ಸುಲಭ ಹಾಗೂ ಸರಳ ವಾಸ್ತು ಸಲಹೆಗಳನ್ನು ಅನುಸರಿಸುವ ಮೂಲಕ ನಿಮ್ಮ ಜೀವನವನ್ನೇ ಬದಲಾಯಿಸಿಕೊಳ್ಳಬಹುದು. ಹಾಗಾದರೆ ವಾಸ್ತುಶಾಸ್ತ್ರದ ಪ್ರಕಾರ ಅಧಿಕ ಲಾಭ ಗಳಿಸಲು ಏನೆಲ್ಲಾ ಮಾಡಬೇಕು ಎಂದು ತಿಳಿಯಿರಿ. ವ್ಯಾಪಾರ ವ್ಯವಹಾರದಲ್ಲಿನ ಯಶಸ್ಸಿಗೆ ವಾಸ್ತು ಸಲಹೆ. ನೀವು ವ್ಯಾಪಾರ ವ್ಯವಹಾರ ಶುರು ಮಾಡುವ ಆರಂಭಿಕ ಹಂತದಲ್ಲಿ ಇದ್ದರೆ ವಾಸ್ತುಶಾಸ್ತ್ರವನ್ನು ಅನುಸರಿಸಿ ಪ್ರಾರಂಭಿಸುವುದು ಒಳ್ಳೆಯದು. ಕಚೇರಿ, ಕಾರ್ಖಾನೆ ಅಥವಾ ಯಾವುದೇ ಇತರ ವಾಣಿಜ್ಯ ಉದ್ದೇಶಕ್ಕಾಗಿ ನೀವು ಸ್ಥಳ ಅಥವಾ ಪ್ಲಾಟ್ ಅನ್ನು ಹುಡುಕುತ್ತಿದ್ದರೆ ಕೆಲ ವಿಷಯಗಳನ್ನು ಗಮನದಲ್ಲಿ ಇಡಿ. ಕೊಂಚ ವಿಸ್ತಾರವಾದ ಸ್ಥಳ ವ್ಯಾಪಾರ ವ್ಯವಹಾರಕ್ಕೆ ಒಳ್ಳೆಯದು. ಕಚೇರಿಯ ಮುಂಭಾಗದಲ್ಲಿ ಹೆಚ್ಚು ವಾಹನ ಸಂಚಾರ ಹಾಗೂ ಜನ ಓಡಾಡುವಂತಿರಬೇಕು. ಕಚೇರಿ ಕಟ್ಟಡ ಉತ್ತರ, ಈಶಾನ್ಯ ಅಥವಾ ವಾಯುವ್ಯ ದಿಕ್ಕಿಗೆ ಮುಖ ಮಾಡಬೇಕು ಎನ್ನುವುದನ್ನು ಗಮನದಲ್ಲಿ ಇಡುವುದು ಮುಖ್ಯ. ಯಾಕೆಂದರೆ ಈ ದಿಕ್ಕುಗಳು ಅದೃಷ್ಟ ಮತ್ತು ಸಕಾರಾತ್ಮಕ ಶಕ್ತಿಯನ್ನು ಆಹ್ವಾನಿಸುತ್ತವೆ. ಆಸನದ ಹಿಂದೆ ಯಾವ ವಸ್ತು ಇಡಬಾರದು. ಇನ್ನು ಕಚೇರಿ ಮಾಲೀಕರ ಕೊಠಡಿ ನೈಋತ್ಯ ದಿಕ್ಕಿನಲ್ಲಿದ್ದರೆ ಧನಾಗಮನವಾಗುವುದು ಖಚಿತ. ಮಾಲೀಕರು ಕಚೇರಿಯಲ್ಲಿ ಉತ್ತರಕ್ಕೆ ಮುಖ ಮಾಡಿ ಕುಳಿತುಕೊಂಡರೆ ಏಳಿಗೆ ಕಟ್ಟಿಟ್ಟ ಬುತ್ತಿ. ಹಾಗೆಯೇ ಮಾಲೀಕನ ಮುಂಬದಿಯ ಟೇಬಲ್ ಚೌಕಾಕಾರವಾಗಿರಬೇಕು. ಜೊತೆಗೆ ಮಾಲೀಕರ ಆಸನದ ಹಿಂದೆ ಕಾಂಕ್ರೀಟ್ ಗೋಡೆ ಇದ್ದರೆ ಉತ್ತಮ. ಒಂದು ವೇಳೆ ಮಾಲೀಕರ ಆಸನದ ಹಿಂದೆ ಯಾವುದೇ ದೇವಾಲಯ ಅಥವಾ ದೇವರ ವಿಗ್ರಹಗಳು, ಗಾಜಿನ ರಚನೆ ಇದ್ದರೆ ಇವು ನಕಾರಾತ್ಮಕ ಶಕ್ತಿಯನ್ನು ಆಹ್ವಾನಿಸುತ್ತವೆ. ಹೀಗಾಗಿ ಈ ವಿಚಾರಗಳನ್ನು ಗಮನದಲ್ಲಿ ಇಡಿ. ಕಚೇರಿ ಬಾಗಿಲಿಗೆ ಬೈಕ್ ನಿಲ್ಲಿಸುವುದು ಅಶುಭ. ವಾಸ್ತುಶಾಸ್ತ್ರದ ಪ್ರಕಾರ ಕಚೇರಿಯ ಮುಖ್ಯ ದ್ವಾರ ಅಥವಾ ಪ್ರವೇಶದ್ವಾರ ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿರಬೇಕು. ಅಡಚಣೆಯನ್ನುಂಟು ಮಾಡುವ ಯಾವುದನ್ನು ಮುಖ್ಯ ದ್ವಾರದ ಬಳಿ ಅಥವಾ ಬಾಗಿಲ ಮುಂದೆ ಇಡಬಾರದು. ಅಂದರೆ ಬಾಗಿಲ ಮುಂದೆ ವಾಹನ ನಿಲ್ಲಿಸುವುದು, ಕಸವನ್ನು ಇಡುವುದು ಮಂಗಳಕರವಲ್ಲ. ಜೊತೆಗೆ ಬಾಗಿಲ ಮುಂದೆ ಬೇರೆ ಕಚೇರಿಯ ಗೋಡೆ ಇರುವುದು ಕೂಡ ಶುಭವಲ್ಲ. ಸ್ವಾಗತ ಕೊಠಡಿ ಪೂರ್ವ ದಿಕ್ಕಿನಲ್ಲಿ ಅಥವಾ ಈಶಾನ್ಯ ಮೂಲೆಯಲ್ಲಿದ್ದರೆ ತುಂಬಾ ಒಳ್ಳೆಯದು. ಈಶಾನ್ಯ ದಿಕ್ಕು ಹೀಗಿರಲಿ. ಇನ್ನು ಕಚೇರಿಯ ಮುಖ್ಯವಾದ ಸ್ಥಳವೆಂದರೆ ಹಣ, ದಾಖಲಾತಿಗಳನ್ನು ಇಡುವ ಜಾಗ.
ಕಚೇರಿಯಲ್ಲಿ ಹಣವನ್ನು ಈಶಾನ್ಯ ವಲಯದಲ್ಲಿ ಇಟ್ಟರೆ ಬ್ಯಾಂಕಿಂಗ್ ಮತ್ತು ಹಣದ ವಹಿವಾಟುಗಳನ್ನು ನಿರ್ವಹಿಸುವ ಸಿಬ್ಬಂದಿ ಪೂರ್ವ ಮತ್ತು ಉತ್ತರ ದಿಕ್ಕುಗಳಿಗೆ ಮುಖ ಮಾಡಿ ಕುಳಿತುಕೊಳ್ಳಬೇಕು. ಎಲ್ಲಾ ಹಣಕಾಸು ದಾಖಲೆಗಳನ್ನು ಕ್ಯಾಬಿನೆಟ್ನ ಮಧ್ಯ, ಉತ್ತರ ಅಥವಾ ನೈಋತ್ಯ ಭಾಗದಲ್ಲಿ ಇಡುವುದು ಆದಾಯವನ್ನು ಹೆಚ್ಚಿಸುತ್ತದೆ. ಇದಲ್ಲದೆ ಉತ್ತರ ವಲಯವನ್ನು ಕೆಂಪು ಅಥವಾ ಗುಲಾಬಿ ಬಣ್ಣದಲ್ಲಿ ಚಿತ್ರಿಸುವುದು ಅಶುಭ. ಜೊತೆಗೆ ಆಗ್ನೇಯಕ್ಕೆ ಇರುವ ಗೋಡೆಯು ಸಹ ನೀಲಿ ಬಣ್ಣದಿಂದ ಕೂಡಿರಬಾರದು. ಕಚೇರಿಯ ಒಳಭಾಗದಲ್ಲಿ ಹಸಿರು ಸಸ್ಯಗಳನ್ನು ಇಟ್ಟರೆ ಇದು ವಾತಾವರಣವನ್ನು ಶುದ್ಧವಾಗಿಡುತ್ತದೆ. ಈ ಎಲ್ಲಾ ವಾಸ್ತು ನಿಯಮಗಳನ್ನು ಪಾಲಿಸಿದರೆ ಕಚೇರಿಯಲ್ಲಿ ದೈವ ಶಕ್ತಿ ನೆಲೆಸಲಿದೆ. ಯಾವ ಸ್ಥಳದಲ್ಲಿ ದೇವರು ವಾಸವಾಗಿರುತ್ತಾರೋ ಆ ಸ್ಥಳ ಸಂತೋಷ, ಸಮೃದ್ಧಿ ಹಾಗೂ ಸಂಪತ್ತಿನಿಂದ ಕೂಡಿರುತ್ತದೆ. ಹೀಗಾಗಿ ಈ ಎಲ್ಲಾ ವಾಸ್ತು ನಿಯಮಗಳನ್ನು ವ್ಯಾಪಾರ, ವ್ಯವಹಾರ ಹಾಗೂ ಉದ್ಯಮದಲ್ಲಿ ಅನುಸರಿಸುವುದು ಆರ್ಥಿಕ ಜೀವನವನ್ನು ಬಲಗೊಳಿಸುತ್ತದೆ. ಪೂರ್ವ ದಿಕ್ಕಿಗೆ ಸಿಬ್ಬಂದಿಗಳ ಮುಖವಿರಲಿ. ಸಿಬ್ಬಂದಿಗಳು ಉತ್ತರ ಅಥವಾ ಪೂರ್ವ ದಿಕ್ಕುಗಳಿಗೆ ಎದುರಾಗಿ ಕುಳಿತು ಕೆಲಸ ಮಾಡುವುದರಿಂದ ತುಂಬಾ ಶುಭ ಫಲಗಳನ್ನು ಪಡೆಯುತ್ತಾರೆ. ಪೂರ್ವ ದಿಕ್ಕು ಸೂರ್ಯ ಉದಯಿಸುವ ದಿಕ್ಕಾಗಿರುವುದರಿಂದ ವ್ಯಾಪಾರ ವ್ಯವಹಾರದಲ್ಲಿ ಏಳಿಗೆ ಕಾಣುವುದು ನಿಶ್ಚಿತ. ಜೊತೆಗೆ ಈ ದಿಕ್ಕಿಗೆ ಮುಖ ಮಾಡಿ ಕುಳಿತು ಕೆಲಸ ಮಾಡಿದರೆ ಸೂರ್ಯನ ಅನುಗ್ರಹವೂ ಸಿಗಲಿದೆ. ಇದರಿಂದ ಕೆಲಸದಲ್ಲಿ ಅಡಚಣೆ, ಕಿರಿಕಿರಿ, ಜಗಳ, ಮನಸ್ತಾಪಗಳು ಇರುವುದಿಲ್ಲ. ಮತ್ತೊಂದು ಗಮನಿಸಬೇಕಾದ ವಿಚಾರ ಅಂದರೆ ಕಚೇರಿಯಲ್ಲಿ ಧನಾಗಮನ ಸುಲಭವಾಗಲು ವಾಯುವ್ಯ ದಿಕ್ಕಿನಲ್ಲಿ ಶೌಚಾಲಯವನ್ನು ನಿರ್ಮಿಸಬಾರದು. ಯಾಕೆಂದರೆ ಇದು ಹಣಕಾಸಿನ ಬೆಂಬಲಕ್ಕೆ ಅಡ್ಡಿಯಾಗುತ್ತದೆ. ಮತ್ತೊಂದು ವಿಚಾರ ಅಂದರೆ ಕಚೇರಿಯ ಈಶಾನ್ಯ ದಿಕ್ಕಿನಲ್ಲಿ 9 ಗೋಲ್ಡ್ ಫಿಶ್ ಮತ್ತು 1 ಬ್ಲ್ಯಾಕ್ ಫಿಶ್ ಇರುವ ಅನ್ವೇರಿಯಂ ಅನ್ನು ಇರಿಸುವುದು ಸಕಾರಾತ್ಮಕ ಶಕ್ತಿಯನ್ನು ಆಹ್ವಾನಿಸುತ್ತದೆ. ಜೊತೆಗೆ ಎಲ್ಲಾ ವಿದ್ಯುತ್ ಉಪಕರಣಗಳನ್ನು ಕಚೇರಿ ಕಟ್ಟಡದ ಆಗ್ನೇಯ ದಿಕ್ಕಿನಲ್ಲಿ ಇಡುವುದು ಉತ್ತಮ.